ಅಲ್ಲ, ನೀವಿವತ್ತು ಸೋಷಿಯಲ್ ಮೀಡಿಯಾನೇ ಎಕ್ಸಾಂಪಲ್ ಆಗಿ ತಗೊಳ್ಳಿ. ರಮ್ಯಾ ಒಂದು ಬೆಸ್ಟ್ ಎಕ್ಸಾಂಪಲ್ ಇತ್ತೀಚಿನ ದಿನಗಳಲ್ಲಿ.
ಹ್ಞೂ ಹ್ಞೂ
ಇಲ್ಲಿವರೆಗೆ ಯಾರೂ ಹಂಗಿದ್ದೊಂದು ಧೈರ್ಯ ಮಾಡಿ ಹೋಗಿ ಕಂಪ್ಲೇಂಟ್ ಕೊಟ್ಟಿರಲಿಲ್ಲ. ಚಾರಿತ್ರ್ಯ ವಧೆ ಅನ್ನೋದು ಬರೀ ಸೆಲೆಬ್ರಿಟೀಸ್ ಆದರೆ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ, ಪೊಲೀಸ್ ಸ್ಟೇಷನ್ನಿಂದನೂ ಅಷ್ಟೇ ರೆಸ್ಪಾನ್ಸ್ ಸಿಗತ್ತೆ. ನೀವು ಸೋಷಿಯಲ್ ಮೀಡಿಯಾ ಓಪನ್ ಮಾಡಿ, ಒಂದು ಹುಡುಗಿಯ ಪ್ರೊಫೈಲ್ ಓಪನ್ ಮಾಡಿ, ತನಗೆ ಇಷ್ಟ ಇಲ್ಲದ್ದು ಆ ಹುಡುಗಿ ಹುಡುಗಿ ಹುಡುಗ ಎರಡೂ ಒಂದೇ. ಆದರೆ ಈ ಚಾರಿತ್ರ್ಯ ವಧೆ, ಕ್ಯಾರೆಕ್ಟರ್ಲೆಸ್ ಅಥವಾ ಕೆಟ್ಟ ಕೆಟ್ಟ ಕಮೆಂಟ್ಸು, ರೇಪ್ ಮಾಡ್ತೀವಿ, ಅದು ಇದು, ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಇವತ್ತು ಅದೇ ಇದೆ.
ನಾನು ನಿಮ್ಗೆ ಇದೊಂದು ಹೇಳ್ತೀನಿ. ಯಾರೋ ಒಂದು ವಿಡಿಯೋ ಹಾಕ್ತಾರೆ ನನ್ನ ಮೇಲೆ, ನನ್ನೇನೆ ತಗೊಳಮ್ಮ.
ಹ್ಞೂ
ಹಾಕಿದ್ಮೇಲೆ ಅಲ್ಲಿ ಒಂದು ಹುಡುಗಿ ಆ ಅವರು ಪ್ರವೋಕಿಂಗ್ ಥರ, ನಾನೇನೋ ಇದು ಮಾಡಲಿಲ್ಲ ಅದು ಮಾಡಲಿಲ್ಲ ನನ್ನ ಬಗ್ಗೆ. ಅದು ಹೆಂಗಿರುತ್ತೆ ಅಂದರೆ ಕೆಳಗಡೆ ಕಮೆಂಟ್ಸು ಎಷ್ಟು ಕೆಟ್ಟದಾಗಿ ಹಾಕ್ತಾ ಇರ್ತಾರೆ. ಒಬ್ಬರು ಹಾಕ್ತಾರೆ ಏನಂತ, ಇವಳನ್ನು ರೇಪ್ ಮಾಡಬೇಕು ಅಂತ ಹಾಕ್ತಾರೆ, ಆಯಿತಾ.
ಯಾ ಕರೆಕ್ಟ್.
ಅದ ನಂತರ ನಾನು ಪೊಲೀಸ್ ಕಮಿಷ್ನರ್ಗೆ ಇದು ಲೆಟರ್ ಬರೆದು ಹೇಳ್ತೀನಿ, ಅವ್ರನ್ನ ಹುಡುಕ್ಬಿಟ್ಟು ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿದ್ಮೇಲೆ ಕರ್ಕೊಂಬಂದರೆ ನಿಮ್ಗೆ ಶಾಕಿಂಗ್ ಆಗುತ್ತೆ, ಬೇರೆ ಯಾವುದೋ ಒಂದು ಹೆಸರಲ್ಲಿ, ಅಂದರೆ ಆ ಥರ ಕಮೆಂಟ್ಸ್ ಹಾಕೋರು ಅವರು ಒರ್ಜಿನಲ್ ಇದರಲ್ಲಿ ಭಾಳ ಕಡಿಮೆ ಇರುತ್ತೆ, ಬೇರೆ ಹೆಸರು ಹೆಸರಲ್ಲಿ ಆ ಥರ ಹಾಕಿರ್ತಾರೆ.
ಹ್ಞೂ ಫೇಕ್ ಅಕೌಂಟ್. ಹ್ಞೂ
ಹಾಕ್ದವ್ರು ಯಾರು ಗೊತ್ತಾ?
ಹ್ಞೂ ಓಹ್,
ಹೆಣ್ಣು ಮಗಳು. ನೀವು ಬರೀ ಗಂಡಸು ಮಕ್ಕಳು ಅಂತ ಹೇಳಬೇಡಿ,
ಅಂದರೆ ಮೇಲ್ ಹೆಸರಲ್ಲಿ, ಗಂಡು ಮಕ್ಕಳ ಹೆಸರಲ್ಲಿ.
ಆ ಹೆಸರು ನೋಡಿದ್ರೆ ಮೇಲ್ ಅಂತ ನಿಮ್ಗೆ ಅನ್ಸತ್ತೆ.
ಓ ಓಕೆ,
ಅದು ಬಂದಿದ್ದು ಯಾರು?
ಹೆಣ್ಮಗಳು.
ಇಂಜಿನಿಯರಿಂಗ್ ಓದ್ತಾ ಇದ್ಲು,
ಹ್ಞೂ
ಜೈಲ್ಗೆ ಹೋಗ್ತಾ ಇದ್ಲು ಅವಳು.
ಹ್ಞೂ ಹ್ಞೂ ಹ್ಞೂ
ಯಾಕೆ ಹಿಂಗೆ ಮಾಡಿದೆ ಅಂತ ಕೇಳಿದ್ರು. ನನ್ನ ಲೈಫಲ್ಲಿ ಈ ಥರ ಎಲ್ಲ ಒಂದು ಕಡೆ ಈ ಥರ ಎಲ್ಲ ಆಗಿತ್ತು. ಸೊ ಈ ಸೌಜನ್ಯನ ಇಶ್ಯೂಗೆನೇನೆ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದಾಗ, ನೀವೇನು ಎತ್ತ ನನಗೇನೂ ಗೊತ್ತಿಲ್ಲ, ಇವ್ರು ಇವ್ರು ಮಾಡಬೇಕಾಗಿತ್ತೇನೋ, ಇವ್ರಿಗೂ ಹಂಗೆ ಆಗಬೇಕು ಅಂತ ನಾನು ಕಮೆಂಟ್ ಮಾಡಿದೆ ಅಂತ ಹೇಳಿದ್ಲು.
ಹ್ಞೂ ಹ್ಞೂ
ತಂದೆ ಇನ್ನೋಸೆಂಟು, ತಾಯಿ ಇನ್ನೋಸೆಂಟು, ಏಳು ವರ್ಷ ಜೈಲ್ಗೆ ಹೋಗ್ತಾರೆ ಇದೇನಾದರೂ ಇದಾದರೆ, ಮೂರರಿಂದ ಏಳು ವರ್ಷ ಈ ಥರ ಎಲ್ಲ ಕಮೆಂಟ್ಸ್ ಮಾಡಿದ್ರೆ ಸೋಷಿಯಲ್ ಮೀಡ್ಯಾದಲ್ಲಿ.
ಹ್ಞೂ
ಮೊದಲಿಗೆ ಏನಂದರೆ ಇವ್ರಿಗೆ ಅರಿವೇ ಇಲ್ಲ, ನಾವು ಇಂಥವೆಲ್ಲ ಅನ್ಬೋದಾ, ಹಾಕ್ಬೋದಾ, ಹಾಕಿದ್ರೆ ಯಾವ ಥರ ಶಿಕ್ಷೆಗೆ ನಾವು ಒಳಗಾಗ್ತೀವಿ. ನೋಡಿ, ಈಗ ರಮ್ಯನ್ ರಮ್ಯಾ ಬಗ್ಗೆ ಅಶ್ಲೀಲವಾದಂಥ ಮಾತುಗಳು, ವಿಡಿಯೋಗಳ್ನ ಎಲ್ಲ ಹಾಕ್ಬಿಟ್ರು. ನೀವು ಹೇಳಿದ್ ಕರೆಕ್ಟು, ಸೆಲೆಬ್ರಿಟಿ ಆದರೆ ಇಮಿಡಿಯೇಟ್ಲಿ ಅಟೆಂಡ್ ಮಾಡ್ತಾರೆ ಹಾಗೆ ಅಂತ. ಸಿ, ಯಾರಾದರೂ ಮಾಡ್ತಾರೆ, ಸೆಲೆಬ್ರಿಟಿ ಅಂತಲೇ ಅಲ್ಲ. ನೀವು ದೈ
ಅದರ ಅದರ ಇಂಟೆನ್ಸಿಟಿ ಕಮ್ಮಿ ಇರುತ್ತೆ ಅಂತ ನಾನು ಹೇಳೋದು.
ಹಾಗೇನಿಲ್ಲಪ್ಪ, ನಾನು ನಾನು ಹೇಳ್ತೀನಿ ಕೇಳಿ ನೀವು.
ಯಾಕೆ ಯಾಕೆ ಉದಾಹರಣೆ ಕೊಡ್ತಿದ್ದೀನಿ ಅಂದರೆ, ಇಲ್ಲ ನನ್ನದೇ ಒಂದು ಎಕ್ಸ್ಪೀರಿಯನ್ಸ್ ನಿಮಗೆ ಹೇಳ್ತೀನಿ.
ಹ್ಞೂ ಹೇಳಿ. ಹ್ಞೂ
ಒಂದಷ್ಟು ಫೇಕ್ ಅಕೌಂಟ್ಗಳು ಆರಂಭಿಕದಿಂದಲದು ಆರಂಭಿಕದಿಂದಲೇ ಫೇಕಾ ಒರಿಜಿನಲ್ಲ ಗೊತ್ತಾಗ್ತಿರಲಿಲ್ಲ.
ಹ್ಞೂ ಹ್ಞೂ
ಇವಾಗ ಪ್ರೊಫೈಲ್ಸ್ ಗೊತ್ತಾಗ್ಬಿಡುತ್ತೆ ಅದು ಒರಿಜಿನಲ್ಲ ಫೇಕಾ ಅಂತ.
ಹ್ಞೂ ಹ್ಞೂ
ಫೇಕ್ ಅಕೌಂಟ್ಸ್ ಆಗ್ತಾಯಿತ್ತು, ನಾನು ಹೋಗಿ ಕಂಪ್ಲೇಂಟ್ ಮಾಡ್ತಾಯಿದ್ದೆ, ನನ್ನದೇ ಫೋಟೋ ಬಳಸ್ತಾ ಇದ್ರು. ಒಂದು ರಿಯಾಕ್ಟ್ ಮಾಡಿದ್ರು, ಅಂದರೆ ರೆಸ್ಪಾನ್ಸ್ ಮಾಡಿದ್ರು, ನೀವು ಫೋಟೋ ಯಾಕೆ ಹಾಕಕ್ಕೆ ಹೋಗ್ತೀರಿ, ಹಾಕಬೇಡಿ ಫೋಟೋ, it's not safe ನನಗೆ ಹೇಳಿದ್ದು.
ಹ್ಞೂ ಹ್ಞೂ
ಓ ಸಾಮಾಜಿಕ ಮಾಧ್ಯಮದಲ್ಲಿರೋರಿಗೆ ಈ ಉತ್ತರ ಅಂತ ಹೇಳಿದ್ರೆ, ನಾನು ನಾನು ಅದೇ ಕೇಳಿದೆ, ಇವಾಗ ನಾನು ಸ್ಕ್ರೀನಲ್ಲಿ ಬರ್ತಾ ಇರ್ತೀನಿ, ಅದ್ರದ್ದು ಒಂದು ಫೋಟೋ ತೆಕ್ಕೋಬಹುದು, ಅದನ್ನೂ ಅಪ್ಲೋಡ್ ಮಾಡಬಹುದು, ಯಾವಾಗ ಮಾಡ್ತೀರಾ ಅಂತ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದನ್ನು ಬ್ಲಾಕ್ ಮಾಡಿದ್ರು, ಅಲ್ಲಿಗೆ ಬಿಟ್ಟರು, ಅವನ್ನ ಹಿಡಿಲಿಲ್ಲ, ಅವನಿಗೆ ಶಿಕ್ಷೆ ಆಗಲಿಲ್ಲ, ಸಿಕ್ಕಿಲ್ಲ ಅಂತ ಒಂದು ಉದಾಹ ಒಂದು ಕಾರಣ ಕೊಟ್ಟು ಅಲ್ಲಿಗೆ ಮುಗಿಸ್ಬಿಟ್ರು.
ಹ್ಞೂ ಹ್ಞೂ ಸಿಕ್ಕತ್ತಾರೆ, ಸಿಗ್ತಾರೆ. ಯಾಕೆಂದರೆ ನಿಮ್ದು ಯಾವುದೇ ಒಂದು ಐಡೆಂಟಿಟಿ ಪ್ರೂಫ್ ಇಲ್ಲದೆ ನೀವು ಅಕೌಂಟ್ ಓಪನ್ ಮಾಡೋಕ್ಕಾಗಲ್ಲ.
ಹ್ಞೂ
ಸೊ ಆ ಮೂಲ ಯಾರಿದೆ ಕಂಡುಹಿಡಿತಾರೆ. ಒಂದು ವಾರ ಆಗ್ಬೋದು, ಬಟ್ ಹತ್ತು ದಿವಸ ಆಗ್ಬೋದು.
ಹ್ಯಾಂಡ್ಸು ಕಮ್ಮಿ ಇದೆಯಾ?
ಅಂದರೆ ಒಂದೇನು ಗೊತ್ತಾ, ಇನ್ನು ಸೈಬರ್ ಕ್ರೈಮ್ಗೆ ನಮ್ಮ ಪೊಲೀಸ್ಗಳನ್ನು ತಯಾರು ಮಾಡಿಲ್ಲ ಅಷ್ಟು.
ಹ್ಞೂ
ನಮಗೆ ಇವತ್ತು ಆಗ್ತಾ ಇರೋದೇ ಸೈಬರ್ ಕ್ರೈಮ್ಸು ತುಂಬಾ. ಅಂದರೆ ನಾರ್ಮಲ್ಲಾಗಿ ಕ್ರೈಮ್ಸ್ ಆದಾಗ ಪೊಲೀಸ್ಗೆ ಯಾವ ಥರ ಲಾ ಏನು, ಈವನ್ ಸೈಬರ್ ಕ್ರೈಮ್ಸ್ಗೂ ಸಹ ಪನಿಷ್ಮೆಂಟ್ಸ್ಗಳೂ ಸರಿಯಾಗಿ ಕಾನೂನು ಪ್ರಕಾರದಲ್ಲಿ ಇನ್ನೂ ಆಗಿಲ್ಲ.
ಹ್ಞೂ
ಈಗ ಇತ್ತೀಚೆಗೆ ಸೈಬರ್ ಕ್ರೈಮ್ಸ್ ಜಾಸ್ತಿ ಆಮೇಲೆ even police for that matter ಅಷ್ಟು ಆದರೂ ಹೆಂಗೆ ಹ್ಯಾಕ್ ಮಾಡ್ತಾರೆ ಯಾವ್ದು, ಇನ್ನು ಅವರೂ ಅಷ್ಟು ಟ್ರೈನ್ ಆಗಿಲ್ಲ, ಎಕ್ಯೂಪ್ಡ್ ಇಲ್ಲ, ಟ್ರೈನ್ಡ್ ಇಲ್ಲ.
ಎಕ್ವಿಪ್ಡ್ ಇಲ್ಲ.
ಈಗ ನಮ್ಮದೊಂದು ಸೈಬರ್ ಕ್ರೈಮ್ದು ಒಂದು ಕಮ ಕಮಾಂಡ್ ಆಫೀಸ್ ಹತ್ರ ಈಗಾಗಿದೆ. ಇವಾಗ ಹಂಗೆ ನೋಡಿದ್ರೆ ನೀವು ಇಡೀ ಭಾರತ ದೇಶದಲ್ಲಿ, ಇಂಡಿಯಾದಲ್ಲಿ ಅಂದರೆ ಕರ್ನಾಟಕ ಪೊಲೀಸು ನಂಬರ್ ಒನ್ ಸ್ಥಾನ.
ಹ್ಞೂ
ನಮ್ಮ ಟೆಕ್ನಾಲಜಿ, ನಮ್ಮ ಇದು ಎಲ್ಲನೂ ಕಂಪೇರ್ ಮಾಡಿದ್ರೆ we are far ahead. ಬೇರೆ ರಾಜ್ಯಗಳಿಗಿಂತ ನಾವು ತುಂಬ ಮುಂದೆ ಇದ್ದೀವಿ ತಂತ್ರಜ್ಞಾನದಲ್ಲಿ ಎಲ್ಲದರಲ್ಲೂ ಸಹ.
ಹ್ಞೂ
ಬಟ್ ಆದರೆ ಅಷ್ಟು ಸಾಲದು ಇವ, ಯಾಕಂದರೆ ಇವತ್ತು ಸೈಬರ್ ಕ್ರೈಮ್ಸೇ ಜಾಸ್ತಿ ಆಗಿರೋದು. ಬಟ್ ನಾನು ಹೇಳೋದೇನು ಗೊತ್ತಾ, ನೀವು ಕಂಪ್ಲೇಂಟ್ ಮಾಡಬೇಕು, ಹೆದರ್ಕೋಬಾರ್ದು.
ಹ್ಞೂ
ಇವತ್ತು ನೋಡಿ, ಏಳು ಜನ ಅರೆಸ್ಟ್ ಆದರು ರಮ್ಯನ ಕೇಸಲ್ಲಿ, ಏಳು ಜನ ಆಯಿತಾ. ಅದರಲ್ಲಿ ಯಾರು ಗೊತ್ತಾ, ಕೂಲಿ ಮಾಡೋರು, ಗಾರೆ ಕೆಲಸದವರು, ಮತ್ತು ಇನ್ನೂ ಒಂದು ಮೂರು ನಾಲ್ಕು ಜನ ಯಾರಿದ್ದಾರೆ ನನಗೆ ಗೊತ್ತಿಲ್ಲ. ನಾನು ಹೇಳೋದು ಈ ಮುಖಾಂತರ ಏನಂದರೆ, ಯಾರ ಬಗ್ಗೆನೂ ನೀವು ಆ ಥರ ಅಶ್ಲೀಲವಾದಂಥ ನೋಡಿ ಸಾಮಾಜಿಕ ಜಾಲತಾಣಗಳಲ್ಲಿ, ಈಗ ನೀವು ಒಬ್ಬರು ನ್ಯೂಸ್ ಚಾನಲ್ಲಿ ನೀವು ಕೆಲಸ ಮಾಡ್ತೀರಾ, ಸೊ ನಿಮ್ಮ ವೃತ್ತಿನೇ ಸೋಷಿಯಲ್ ಮೀಡ್ಯಾದಲ್ಲಿ ಅಪ್ಲೋಡ್. ಈಗ ನಾನು ನನ್ನ ವೃತ್ತಿ ನನ್ನ ವೃತ್ತಿಯನ್ನು ನಾನು ಸೋಷಿಯಲ್ ಮೀಡ್ಯಾದಲ್ಲಿ ನಾನು ಹಾಕ್ತಾ ಇರ್ತೀನಿ, ನನ್ನ ಕೆಲಸ ಏನು, ಇದರಿಂದ ಏನಾಗುತ್ತೆ ಏ ಅಂತ. ಅಂದರೆ ಅದನ್ನು ನೀವು ಯ ನಿಮಗಿಷ್ಟ ಆಗದೆ ಹೋದರೆ ಅದನ್ನು ಒಳ್ಳೆ ರೀತಿಯಲ್ಲಿ ನೀವು ಚರ್ಚೆ ಮಾಡ್ಬೋದೇ ಹೊರ್ತು ಆ ಹೆಣ್ಮಗಳ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಪದಗಳನ್ನು ಉಪಯೋಗ ಏನು ಬರುತ್ತೆ ನಿಮಗೆ?
ಹ್ಞೂ
ನಿಮಗೆ ಬರೋದು ಒಂದೇ ಒಂದು ತಿಳ್ಕೊಳ್ಳಿ, ನೀವು ಇನ್ನು ಮುಂದೆ ಈ ಥರ ಎಲ್ಲ ಮಾಡಿದ್ದೇ ಆದರೆ ನಿಮಗೆ ಸಿಗೋದು ಜೈಲು ಶಿಕ್ಷೆ.
ಹ್ಞೂ
ಇಷ್ಟಂತೂ ನೆನ್ಪಿಟ್ಕೋಬೇಕು. ಆಗ್ತಾರಲ್ಲ ಅವರೂ ಈಗ ಒಂದು ಹೆಣ್ಮಗಳ ಬಗ್ಗೆ ಹಾಕಿದಾಗ ಅವಳು ಕಂಪ್ಲೇಂಟ್ ಮಾಡಬೇಕು, ಹೆದರ್ಕೋಬಾರ್ದು. ಈಗ ಸೈಬರ್ ಕ್ರೈಮ್ ಅಂದರೆ one nine three zero helpline ಇದೆ, ಆ ನಂಬರ್ಗಾರು ಮಾಡಿ ನೀವು ಕಂಪ್ಲೇಂಟ್ ಲಾಡ್ಜ್ ಮಾಡ್ಬೋದು. ಇಲ್ಲಾಂದರೆ cyber crime dot G O V dot in ಅದು ನಮ್ಮದು ಮೇಲ್ I D ಇದೆ, ಅಲ್ಲೂ ನೀವು ಕಂಪ್ಲೇಂಟ್ ಲಾಡ್ಜ್.
ಹ್ಞೂ
ಇಲ್ಲಾಂದರೆ ಸೆನ್ ಪೊಲೀಸ್ ಸ್ಟೇಷನ್, ಎಲ್ಲ ಡಿಸ್ಟ್ರಿಕ್ಟಲ್ಲೂ ಒಂದು ಸೈಬರ್ ಅಂದರೆ ಸೈಬರ್ ಅಂದರೆ ಆನ್ಲೈನಲ್ಲಿ ನಿಮಗೆ ಈಗ ಎಲ್ಲ ಮೋಸ ಎಲ್ಲ ಮಾಡ್ತಾರಲ್ಲಪ್ಪ, ದುಡ್ಡು, ಎಕನಾಮಿಕ್ ಫ್ರಾಡ್ಸು, ದುಡ್ಡು fraud, ಸೆನ್ cyber economics and narcotics drugs, ಇವು ಮೂರದೂ ಒಂದು ಸ್ಟೇಷನ್ ಇರುತ್ತೆ.
ಹ್ಮ್. cyber arrest ಆಗ್ತದೆ ಈಗ. hmm.
ನೀವು ದಯವಿಟ್ಟು ಯಾರಿಗೆ ಆ ಥರ ಆದಾಗ ಹೋಗಿ ಕಂಪ್ಲೇಂಟ್ ಕೊಡಿ. ಖಂಡಿತವಾಗ್ಲೂ ಅವರನ್ನು ಬ್ಲಾಕ್ ಮಾಡ್ತಾರೆ, ಅವರಿಗೆ ಶಿಕ್ಷೆ ಆಗತ್ತೆ. ಅವರನ್ನು ಅಂದರೆ ಎಲ್ಲದಕ್ಕೂ ಜೈಲು ಶಿಕ್ಷೆ ಆಗೋದಿಲ್ಲ, ಕೆಲವೊಂದು ಆ ಒಂದು ಮಾಡಿರುವಂಥ ಇಂಟೆನ್ಸಿಟಿ ಎಷ್ಟಿದೆ ಅದ್ರ ಪ್ರಕಾರ ಅವ್ರಿಗೆ ಶಿಕ್ಷೆ ಆಗುತ್ತೆ. ಬಟ್
ಆ್ಯಂಡ್ ಹಾಗಂದ ಮಾತ್ರಕ್ಕೆ ಒಂದು ಕಮೆಂಟ್ ಹಾಕ್ಬಿಟ್ರೆ ಅರೆಸ್ಟ್ ಆಗ್ತಾರಾ? ಡೆಫಿನೆಟ್ಲಿ ಆಗ್ತಾರೆ.
ಈಗ ನಾನು ಒಂದೇ ಕಮೆಂಟ್ ಹಾಕಿದ್ದು, ಅವ್ರನ್ನ ಕರ್ಕೊಂಬಂದಿದ್ರಲ್ಲ.
ಹ್ಮ್ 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 ಸೊ ಯಾರ್ಯಾರು ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡಿ ನಾನು ತಪ್ಪಿಸ್ಕೊಂಡ್ಬಿಡ್ಬಹುದು, ಬೇರೆ ಬೇರೆ ಹೆಸರಲ್ಲಿ ನಾನು ಮಾಡಿಕೊಂಡ್ರೆ ಸಿಕ್ಕಾಕೊಳ್ಳಲ್ಲ, ಆ ಭ್ರಮೆಯಲ್ಲಿ ಯಾರೂ ಇರಬೇಡಿ.
ಹ್ಞೂ, ಹಾಗೆ
ಚಾರಿತ್ರ್ಯವಧೆ ಅಥವಾ ಅಶ್ಲೀಲವಾದ ಕಮೆಂಟ್ಸಿಗೆ ಶಿಕ್ಷೆ ಇದೆ, ದಯವಿಟ್ಟು ಹುಷಾರಾಗಿರಿ. ಡೆಫಿನೆಟ್ಲಿ ರಮ್ಯಾ ಅವರ ಒಂದು ಸ್ಟೆಪ್ಪಿಂದ ಅದೊಂದು ಆ ಕಮೆಂಟ್ಗಳ ಬಗ್ಗೆ ಭಯ ಜನರಲ್ಲಿ ಶುರು ಆಗಿದೆ. ಕೆಟ್ಟ ಕೆಟ್ಟ ಕಮೆಂಟ್ ಹಾಕಿದ್ರೆ ಹಿಡಿದು ಒಳಗಡೆ ಹಾಕ್ತಾರೆ ಅಂತ.
ಆಗಬೇಕು, ಆದಾಗಲೇ ಅವ್ರಿಗೂ ಎಚ್ಚರಿಕೆ ಆಗೋದು.
ಹ್ಮ್
ಅದು ನಾನಂದರೆ ನಾನು ಹೇಳೋದೇನೆಂದರೆ, ಎಲ್ಲನೂ ಗಂಡು ಮಕ್ಕಳು ಮಾಡ್ತಾರೆ ಅನ್ನೋದು ತಪ್ಪು, ಹೆಣ್ಮಕ್ಳು ಮಾಡ್ತಾರೆ, ಪರ್ಸಂಟೇಜಲ್ಲಿ ಕಡಿಮೆ ಅಷ್ಟೆ.
ಹ್ಮ್ ಹ್ಮ್
ಹ್ಞೂ.
ಪರ್ಸೆಂಟೇಜಲ್ಲಿ ಕಡಿಮೆ.